ಓಂ ಸದ್ಗುರು ಶ್ರೀ ಶುದ್ಧ ಬ್ರಹ್ಮಣೇ ನಮಃ. ಸಮಸ್ತ ಶುದ್ಧ ಬ್ರಹ್ಮ ಸ್ವರೂಪರಲ್ಲಿ ಅನಂತ ಅನಂತ ಪ್ರಣಾಮಗಳು. ಶ್ರೀ ವಿಚಾರ ಸಾಗರ ಸಾಧು ನಿಶ್ಚಲ್ ದಾಸ್ಜಿ ಅವರ ಕೃತಿ ಉತ್ತಮ ಅಧಿಕಾರಿ ತತ್ವದೃಷ್ಟಿಗೆ ಸದ್ಗುರುವರ ಉಪದೇಶ ನಡೀತಾ ಇದೆ. ನಾಲ್ಕನೇ ತರಂಗ, ಒಂದು ನೂರ ಎಂಬತ್ತೆರಡನೇ ವಿಷಯಾಂಕ. ವಿಷಯಾಂಕದ ವಿಚಾರ ಏನಿದೆ ಅಂತಂದ್ರೆ ಭ್ರಾಂತಿಯ ನಾಶ, ಭ್ರಾಂತಿಯ ನಾಶ. ಮತ್ತೆ ದೋಹ ಒಂದು ನೂರ ನಾಲ್ಕನೇ ದೋಹ. ಈ ಅಹಂ ಬ್ರಹ್ಮಾಸ್ಮಿ ಎನ್ನುವ ಪರಮಗತಿಯನ್ನ ಆಭಾಸ ಹೊಂದಬೇಕಾಗಿದೆ. ಕೂಟಸ್ಥ ಆತನ ಜೊತೆಯಲ್ಲೇ ಇದ್ದಾಗ್ಯೂ ಕೂಡ ಆಭಾಸನಲ್ಲಿ ನಾನು ಸುಖಿ, ನಾನು ದುಃಖಿ, ಮತ್ತೆ ಉಪಹಿತ ಉಪಹಿತ ಕೂಟಸ್ಥ ಉಪಹಿತವಾಗಿದ್ದಾಗೂ ಕೂಡ ಉಪಾಧಿ ರೂಪದಲ್ಲಿ ಈ ಆಭಾಸ ಇದ್ದು ತಾನು ಸುಖಿ, ತಾನು ದುಃಖಿ, ತಾನು ಪಾಪ ಮಾಡ್ತಾನೆ, ತಾನು ಪುಣ್ಯ ಮಾಡ್ತಾನೆ, ತಾನು ಉಪಜೀವನ ಮಾಡ್ತಾನ, ಹುಟ್ಟುತನ, ಸಾಯ್ತನ, ಹೀಗೆಲ್ಲ ಏನದವ ಅಂತಂದ್ರ ಈ ಭೌತಿಕ ಶರೀರಕ್ಕೆ ಆಗುವ ಏನೇನು ಲಕ್ಷಣಗಳದಾವ ಅವೆಲ್ಲ ತನಗೇ ಆಗ್ತಾವ ಅಂತ ತಿಳ್ಕೊಂಡದ್ದಕ್ಕ ಆತ ಆಭಾಸ ಆಗಿ ಕೂತನ. ಯಾವಾಗ ಈ ಜೀವಭಾವಗಳನ್ನ ಕಳ್ಕೊತನ, ಜೀವಭಾವ ಕಳ್ಕೊಂಡಾಗ ಅದೇ ಆಭಾಸನೆ ಕೂಟಸ್ಥ ಅಹಂ ಬ್ರಹ್ಮಾಸ್ಮಿ ಎನ್ನುವಂತ ಒಂದು ಸ್ಥಿತಿ ಪರಮಗತಿಯನ್ನು ತಲುಪ್ತಾನ, ಪರಮ ಗುರಿಯನ್ನು ತಲುಪ್ತಾನ. ಅದಕ್ಕೆ ಅಲ್ಲಿ ಏನದ ಮೊದಲನೇ ಆವರಣ ಏನದು? ಮೊದಲನೇ ಅವನ ಒಂದು ಸ್ಥಿತಿ, ಅವಸ್ಥೆ, ಮೊದಲನೇ ಅವಸ್ಥೆ ಯಾವುದು? ಏಳು ಏಳು ಅಜ್ಞಾನ. ಅಜ್ಞಾನ ಏನಿದು?
ನಮಗ ಬ್ರಹ್ಮ ಗೊತ್ತಿಲ್ಲ ಅನ್ನೋದು.
ಪರಮಾತ್ಮನ ಬಗ್ಗೆ ನನಗೆ ಗೊತ್ತಿಲ್ಲ, ಗೊತ್ತಿಲ್ಲ ಅನ್ನೋದೇ ಗೊತ್ತಿಲ್ಲ, ಗೊತ್ತಿಲ್ಲ ಅನ್ನೋದೇ ಗೊತ್ತಿಲ್ಲ, ಗೊತ್ತಿಲ್ಲ ಅನ್ನೋದು ಗೊತ್ತಾಗ್ತದಲ್ಲ, ಇದಕ್ಕೇನಂತಾರ? ಈ ಅವಸ್ಥೆ ದೋಷ ದರ್ಶನದ ಅವಸ್ಥೆ ಇದು. ಪರಮಾತ್ಮ ಗೊತ್ತಿಲ್ಲ ಅನ್ನೋದು ಸಹಿತ ಗೊತ್ತಿಲ್ಲದಂಗೆ ಇದ್ದವನಿಗೆ ಪರಮಾತ್ಮ ಅನ್ನೋದು ಗೊತ್ತಿಲ್ಲ ಅನ್ನೋದು ಗೊತ್ತಾಯ್ತಲ್ಲ, ಅದೇ ದೋಷ ದರ್ಶನ. ಮತ್ತಿನ್ನ ದೋಷ ದರ್ಶನಗಳದಾವ. ಪರಮಾತ್ಮ ಇಲ್ಲ ಅನ್ನೋದನ್ನು ಗೊತ್ತಿದ್ದಿದ್ದಿಲ್ಲ, ಪರಮಾತ್ಮ ಇಲ್ಲ ಅನ್ನೋದು ಗೊತ್ತಾಯ್ತು, ಅದು ಒಂದು ದೋಷ ದರ್ಶನ. ಪರಮಾತ್ಮ ಇಲ್ಲ ಅನ್ನೋದನ್ನು ಒಂದು ದೋಷ ದರ್ಶನ. ಮತ್ತು ಪರಮಾತ್ಮನ ಬಗ್ಗೆ ಗೊತ್ತಿಲ್ಲ ಅನ್ನೋದು ದೋಷ ದರ್ಶನ. ಮತ್ತೆ ಪರಮಾತ್ಮ ಇದ್ದರೆ ನನ್ನ ಅನುಭವಕ್ಕೆ ಬರಬೇಕಾಗಿತ್ತು, ಅನುಭವಕ್ಕೆ ಬಂದಿಲ್ಲ ಅನ್ನೋದು, ಅದು ಅಸತ್ವಪಾದಕ ಆವರಣ ಇಲ್ಲ ಅನ್ನೋದು, ನನ್ನ ಅನುಭವಕ್ಕೆ ಬಂದಿಲ್ಲ ಅನ್ನೋದು ಅಭಾನ ಪಾದಕ ಆವರಣ. ಇವುದ್ರ ಬಗ್ಗೆ ಏನೂ ಗೊತ್ತಿದ್ದಿಲ್ಲ. ಈ ಶಬ್ದಗಳಿಗೆ ಗೊತ್ತಿದ್ದುವ ನಮಗ, ಇದರ ಅರ್ಥ ಗೊತ್ತಿತ್ತ ನಮಗ? ಅಜ್ಞಾನ, ಅಸತ್ವ ಪಾದಕ ಆವರಣ, ಅಭಾನ ಪಾದಕ ಆವರಣ, ಭ್ರಾಂತಿ. ಈ ಭ್ರಾಂತಿ ಅಂತಂದ್ರೆ ಅದೇ ಹುಟ್ಟು ಸಾವು, ಪಾಪ ಪುಣ್ಯ, ಗಮನ ಆಗಮನ, ಮತ್ತೆ ಸುಖ ದುಃಖ, ಇವೆಲ್ಲ ನನಗೆ ಆತವ ಅನ್ನೋದೇ ಭ್ರಾಂತಿ. ಇವುದ್ರ ಬಗ್ಗೆ ಏನು ಗೊತ್ತಿದ್ದಿದ್ದಿಲ್ಲ, ಹೌದಿಲ್ರಿ ಮೊದಲು. ಈಗ ಅವು ಗೊತ್ತಾಗ್ಬಿಟ್ಟವಂತಂದ್ರೆ ಈಗೇನಾಯ್ತು, ದೋಷಗಳು ಏನೇನದವು ನಮ್ಮಲ್ಲಿ ಅನ್ನೋದು ದೋಷ ದರ್ಶನ ಆಯ್ತು. ಒಂದನೇದು ಅಜ್ಞಾನ, ಎರಡನೇದು ಆವರಣ, ಮೂರನೇದು ಭ್ರಾಂತಿ ಅಂತ ಹೇಳಿದ್ರು. ಹೇಳಿದ್ಮೇಲೆ ಈ ಮುಂದೆ ನಾಲ್ಕನೇದೇನ್ ಮಾಡಿಬಿಟ್ರು, ದ್ವಿವಿಧ ಜ್ಞಾನ. ಇದು ನಾಲ್ಕನೇ ಅವಸ್ಥೆ. ಇಲ್ಲಿ ದೋಷ ದರ್ಶನ ಆದ್ಮೇಲೆ ಅಜ್ಞಾನ, ಆವರಣ, ಭ್ರಾಂತಿ ಈ ದೋಷಗಳ ದರ್ಶನ ಆಗೋದನ್ನು ಒಂದು ಅವಸ್ಥೆನೆ. ಈ ದರ್ಶನ ಆದ್ಮೇಲೆ ಆ ದೋಷದಿಂದ ಹೊರಗೆ ಬರ್ಬೇಕಲ್ಲ. ಈಗ ಮನ್ಯಾಗ ಮಕ್ಕೊಂಡಿವಿ, ಆರಾಮ್ ನಿದ್ದೆ ಹತ್ಬಿಟ್ಟವು, ಮನೆಗೆ ಬೆಂಕಿ ಹತ್ತದ ಅಂತ ತಿಳ್ಕೊರಿ. ಯಾವಾಗ ಅದು ಬೆಂಕಿ ಹತ್ತದ ಅಂತ ಗೊತ್ತಿರ್ಲಾರ್ದಕ್ಕಿಂತ ಮೊದಲು ನಾವು ಆರಾಮ್ ಇದ್ದೆವು. ಬೆಂಕಿ ಹತ್ತದ ಅಂತ ಗೊತ್ತಾದ್ಮೇಲೆ ಏನಾಯ್ತು, ದೋಷ ದರ್ಶನ ಆಯ್ತು. ದೋಷ ದರ್ಶನ ಆದ್ಮೇಲೆ ದೋಷ ದರ್ಶನ ಆದ್ಮೇಲೆ ಇನ್ನ ಅಲ್ಲೇ ಇದ್ದೇವಂತಂದ್ರೆ ಏನಾಯ್ತು? ಬೆಂಕಿ ಹತ್ತದತ್ ಗೊತ್ತಿದ್ಮೇಲೂ ಸುಮ್ಮ ಹಂಗೆ ಹೊಚ್ಕೊಂಡು ಮಕ್ಕೊಂಡ್ರೆ
ಬೆಂಕಿ ತಾನು ಏನ್ ಕೆಲಸ ಮಾಡೋಕ್ ಮಾಡಿಬಿಡು.
ಅದು ಏನಾಗ್ಬೇಕು, ಅದು ಆಗಿ ಹೋಗ್ಬಿಡ್ತು. ಹಂಗ ಇಲ್ಲಿ ಈ ದೋಷ ದರ್ಶನಗಳು ಯಾರಿಗೆ ಪಕ್ಕ ಆತವ ಅವರಿಗೆ ಮುಮುಕ್ಷತ್ವ ಉಂಟಾಗ್ತದ. ಇದರಿಂದ ನಾವು ಹೊರಗೆ ಬರ್ಬೇಕಂತ, ಇದ್ರಂಗಿಂದ ನಾ ಪಾರಾಗಬೇಕಂತೇಳಿ ಉಂಟಾಗ ಸ್ಥಿತಿ ಏನದಲ್ಲ ಅದು ಮುಮುಕ್ಷತ್ವ. ಆ ಮುಮುಕ್ಷತ್ವದೊಳಗ ಏನಾಗ್ತದ? ಒಂದು ದೇವರ ಅದನಪ್ಪ ಅಂತ, ಅದು ಪರೋಕ್ಷ ಬ್ರಹ್ಮಜ್ಞಾನ. ಗುರು ಮತ್ತು ಶಾಸ್ತ್ರ ವಾಕ್ಯಗಳು ಅವನಿಗೆ ಹಿಂದಿನ ಜನ್ಮದ ಪುಣ್ಯ ಇತ್ತು ಅಂತಂದ್ರೆ ಈಶ್ವರ ಕೃಪೆಯಿಂದ ಗುರು ಕೃಪೆಗೆ ಬರ್ತಾನ. ಈಶ್ವರ ಕೃಪೆಯಿಂದ ಆರಾಮ ಮನಿ ಕಟ್ಕೊಂಡನ, ಆರಾಮ ಮಕ್ಕೊಂಡನ, ಹೆಂಡತಿ ಮಕ್ಕಳು ಸಂಸಾರ ಎಲ್ಲ ಮಾಡ್ಯಾನ. ಅವನ ಪೂರ್ವ ಜನ್ಮದ ಪುಣ್ಯ ಇತ್ತು, ಶಿವಕಾರುಣ್ಯ ಅನ್ನೋದು ಇತ್ತು ಅಂತಂದ್ರೆ ಅವನಿಗೆ ಗುರು ಕೃಪೆ ಆಗ್ತದ. ಆವಾಗ ಗುರುವಿನ ಬಳಿ ಹೋಗಿ ಶಾಸ್ತ್ರದ ವಾಕ್ಯಗಳನ್ನ ಕೇಳುವುದರಿಂದ ಪರಮಾತ್ಮ ಇದ್ದಾನೆ ಅಂತ ಅಂದು ಏನಾಗ್ತದ? ಪರೋಕ್ಷ ಬ್ರಹ್ಮಜ್ಞಾನ ಆಗ್ತದ. ಪರಮಾತ್ಮ ಅಂತ ಒಬ್ಬ ವದನಪ್ಪ. ಅದು ಪರೋಕ್ಷ ಬ್ರಹ್ಮಜ್ಞಾನ ಬಿಟ್ರೆ ಅದ್ರದ್ದು ಏನ್ ಕೆಲಸ? ಅಸತ್ವ ಪಾದಕ ಆವರಣ ಒಂದನ್ನೇ ಹೊಡೆದು ಹಾಕ್ತದ ಅಷ್ಟೇ. ಅದು ಅದು ಒಂದನ್ನೇ. ಪರಮಾತ್ಮ ಅದನಂದ್ರೆ ಇದ್ರೆ ನಾವೇನ್ ಮಾಡ್ಬೇಕು? ಹತ್ತೊಂಡು ಏನ್ ಮಾಡ್ಬೇಕು? ಪರಮಾತ್ಮ ಇದ್ರೆ ಏನಾಗದ, ಇಲ್ಲ ಅಂದ್ರೆ ಏನಾಗದ? ಹ ಅವ ಇದ್ದದ್ದು ಇಲ್ಲದ್ದು ನಮ್ಗೇನ್ ಸಂಬಂಧ? ಅದಕ್ಕೆ ಅದು ಒಂದೇ ಒಂದು ಪಾಯಿಂಟ್ ಕವರ್ ಆಗ್ತದ. ಯಾವುದು? ಪರೋಕ್ಷ ಬ್ರಹ್ಮಜ್ಞಾನದಾಗ ಅಸತ್ವ ಪಾದಕ ಆವರಣ ಒಂದನ್ನೇ ಹೊಡೆದಾಕ್ತದ. ಆದ್ರ ಸಮಸ್ತ ಅವಿದ್ಯಾಜಾಲ ಅಂತ ಏನದಲ್ಲ, ಅದ್ರೊಳಗೆ ಅಜ್ಞಾನ, ಪರಮಾತ್ಮ ಅಂದ್ರೆ ಗೊತ್ತಿಲ್ಲ, ಪರಮಾತ್ಮ ಅಂದ್ರೆ ಇಲ್ಲ, ಮತ್ತೆ ಪರಮಾತ್ಮ ನನ್ನ ಅನುಭವಕ್ಕೆ ಬಂದಿಲ್ಲ, ಮತ್ತೆ ಈ ಅನಾತ್ಮದ ಅನಾತ್ಮ ಶರೀರದ ಏನು ಅಸತ್ತು, ಅಚಿತ್ತು, ದುಃಖ, ಅನಿತ್ಯ, ಅಪೂರ್ಣತೆಗಳು ಏನದವ ಆತ್ಮದಲ್ಲಿ ತೋರ್ಲಕತ್ತವಲ್ಲ, ಅದು ಭ್ರಾಂತಿ ಏನದಲ್ಲ, ಈ ಭ್ರಾಂತಿ ಇವೆಲ್ಲ ಓಸು ಕಲಿಸಿ ಇವಕ್ಕೆ ಏನಂತಾರ? ಅವಿದ್ಯಾಜಾಲ, ಅವಿದ್ಯಾಜಾಲ ಅಂತಾರ. ಈ ಅವಿದ್ಯಾಜಾಲ, ಸಮಸ್ತ ಅವಿದ್ಯಾಜಾಲವನ್ನ ಹೊಡೆದು ಹಾಕ ಶಕ್ತಿ ಯಾವುದಕ್ಕದ? ಅಷ್ಟು ಪವರ್ಫುಲ್ ಇರೋದು ಯಾವುದಪ್ಪ ಅಂತಂದ್ರೆ ಅಹಂ ಬ್ರಹ್ಮಾಸ್ಮಿ, ನಾನು ಬ್ರಹ್ಮನಿದ್ದೇನೆ. ಈ ಅನಾತ್ಮ ಲಕ್ಷಣಗಳೇನದವ ಅವೆಲ್ಲ ಅನಾತ್ಮದು, ಅವು ನನ್ನೂ ಅಲ್ಲ. ಅವು ಶರೀರಕ್ಕೆ ಸಂಬಂಧಪಟ್ಟು ಸ್ಥೂಲ ಸೂಕ್ಷ್ಮ ಕಾರಣ ಶರೀರದಲ್ಲಿ ನಡೆಯುವ ಪ್ರಕ್ರಿಯೆಗಳು. ನಾನು ಆತ್ಮನಿದ್ದೇನೆ. ಅವೆಲ್ಲ ಪ್ರಕ್ರಿಯೆಗಳಿಗೆ, ಆ ಸ್ಥೂಲ ಸೂಕ್ಷ್ಮ ಕಾರಣಗಳಿಗೆ ನಾನು ಆಧಾರನಿದ್ದೇನೆ, ನಾನೇ ಮೂಲ ವಸ್ತು ಆಗಿದ್ದೇನೆ ಅಂತೇಳಿ ಜ್ಞಾನ ಆಗ್ಬೇಕು. ನಮ್ಗೇನಾಗ್ತದಂದ್ರ ಈ ಶರೀರವಾದ್ರೆ ನಾವು ಸತ್ತೋಗ್ತೀವಿ ತಿಳ್ಕೊಂಡಿವಿ, ಇದು ಭಾರಿ ಅದ. ಶರೀರ ಬದುಕಿದ್ ಯಾರ್ಲಿಂತ ಬದುಕಿದದು? ನಾವ್ ಅದೀವಿ ಅದು ಅದ ಏನ, ಅದು ಅದತ್ ನಾವ್ ಅದೀವಿ.
ನಾನು ಇದ್ದೀನಿ.
ಹಾ, ನಾನು ಅದೇನೆ ಅಂತ ಸ್ಥೂಲ ಶರೀರ ಅದ, ನಾನು ಇದ್ದೇನೆ ಅಂತ ಸೂಕ್ಷ್ಮ ಶರೀರ ಅದ, ನಾನು ಇದ್ದದ್ದಕ್ಕೆ ಕಾರಣ ಶರೀರ ಅದ. ಆ ಕೂಟಸ್ಥ ಬ್ರಹ್ಮ ನಾನು ಇದ್ದದ್ದು ಬಿಟ್ಟು ನಾನು ಹಾಳಾಗಿ ಹೋಗಂತ ಒಂದು ವಿನಾಶವಾಗುವಂತ ಪದಾರ್ಥಗಳಲ್ಲಿ ನಾನತ್ವವನ್ನ ಆರೋಪಿಸಿಕೊಂಡು ಕೂತಿನಲ್ಲ, ಇದಕ್ಕಿಂತ ದೊಡ್ಡ ಅಜ್ಞಾನ ಇನ್ನೇನದ? ಶರೀರ ಹೋದ್ರೆ ನಾನಿರ್ತೀನಿ, ನಾನಿದ್ದದ್ದಕ್ಕ ಆ ಶರೀರ ಆದ, ಆ ಶರೀರ ಇದ್ರೂ ಇರ್ತೀನಿ, ಶರೀರ ಹೋದ್ರೂ ಇರ್ತೀನಿ ಅನ್ನಂತ ಒಂದು ಕೂಟಸ್ಥ ನಾನೇ ಅನ್ನುವನ್ನಂತ ಅನುಭವ, ನನ್ನ ನಿಜ ಸ್ವರೂಪದ ದರ್ಶನ, ಅದು ವಿಸ್ಮೃತಿ ಆಗಿದ್ದಕ್ಕೆ ಅವಿದ್ಯೆ ಜಾಲ ಬಂದು ಕೊಳ್ಳಿಗೆ ಬಿದ್ದವು. ಯಾವಾಗ ನಮಗೆ ಸ್ಮೃತಿ ಉಂಟಾಯ್ತು, ನನ್ನ ಮೂಲ ಸ್ವರೂಪದ ಸ್ಮೃತಿ ಉಂಟಾಯ್ತು, ಯಾವಾಗ ನನ್ನ ಅಪರೋಕ್ಷ ಜ್ಞಾನದ್ದು ನನಗ ಅನುಭವ ಆಯ್ತು, ಅಹಂ ಬ್ರಹ್ಮಾಸ್ಮಿ ಅನ್ನಂಥದ್ದು ಅನುಭವ ಆಯ್ತಂದ್ರೆ ಅಹಂ ಬ್ರಹ್ಮ ಆದ್ಮೇಲೆ ಆ ಅಹಂ ಶರೀರ ಅನ್ನೋದು ಹೋಗ್ಬಿಡ್ತು. ಆ ಶರೀರಕ್ಕೆ ಸಂಬಂಧಪಟ್ಟಂತ ಸಂಪತ್ತು ಸಂಬಂಧಗಳು ಅವು ಯಾವ ನಮಗೆ ಸಂಬಂಧ ಇರ್ಲಾರ್ದಂಗೆ ಆಗಿ ಹೋಗ್ಬಿಡ್ತವ. ಅದೇ ಜೀವನ್ಮುಕ್ತ ಸ್ಥಿತಿ. ಇದಕ್ಕೇನಂತಾರೆ? ಅಪರೋಕ್ಷ ಜ್ಞಾನ. ಜ್ಞಾನ ಆಗ್ಯದ, ಇದೆಲ್ಲ ಕತಿ ಗೊತ್ತಾಯ್ತು, ಕತಿ ಗೊತ್ತಾಯ್ತು, ಬಹಳ ಚಂದದ ಕತಿ, ಅದ್ಭುತ ಕತಿ. ಅಹಂ ಬ್ರಹ್ಮಾಸ್ಮಿಯಲ್ಲಿ ಅಂತ ಸಮಸ್ತ ಅವಿದ್ಯಾ ಜಾಲ ಓದ್ತದ. ಬರೀ ಮಾತಿನಾಗ ಹೋದ್ರ ಆಗಂಗಿಲ್ಲ, ಮಾತಿನಾಗ ಹೋದ್ರ ಆಗಂಗಿಲ್ಲ. ನಿಮಗ ಇದು ತಗೊಂಡ ಮೇಲೆ ಯಾವ್ದಾರ ಒಂದು ದವಾಖಾನಿಗೆ ಹೋಗಿ ಔಷಧ ಗುಳಿಗೆ ತಗೊಂಡು ಖರ್ಚು ಮಾಡಿರ್ತಾರ ನೋಡ್ರಿ ಮನ್ಯಾಗ, ಕಂಡಂಗ ಖರ್ಚು ಮಾಡಿ ತಂದು ಹಾಕಿರ್ತಾರ, ಟ್ರೀಟ್ಮೆಂಟ್ ಕೊಡಿಸಿ. ಮರುದಿನ ಮುಂಜಾನೆ ಎಲ್ಲರೂ ಏನ್ ಕೇಳ್ತಾರ, ಹೆಂಗದಪ್ಪ, ಆರಾಮದ ಏನಪ್ಪ ಕೇಳ್ತಾರ ಇಲ್ಲ? ರಿಸಲ್ಟ್ ಆರಾಮದಿರ ಏನತ್ತ ನಿಮ್ಮ ಬಗ್ಗೆ ಕಾಳಜಿ ಅಲ್ಲದು. ಖರ್ಚು ಮಾಡಿದ ರೊಕ್ಕ ಸಾರ್ಥಕ ಆಗ್ಯದೋ ಏನ್ ಮತ್ತಿನ ಹಂಗೆ ನೆಳತ್ತಿದೆಯೋ, ಇನ್ನ ಹಂಗೆ ತ್ರಾಸ ಆದೋ? ಹ ರೊಕ್ಕ ಖರ್ಚು ಮಾಡಿದ್ದು ರಿಸಲ್ಟ್ ನೋಡ್ತಾರ ಅವರು, ಇಷ್ಟು ಗುಳಿಗೆ ತಗೊಂಡು ಇಷ್ಟು ಔಷಧ ತಗೊಂಡು ಆರಾಮಾಗಿದೆ ಇಲ್ಲ. ಅದರ ಅರ್ಥ ಏನು? ಜಡ್ ಹೋಗ್ಯದ ಇಲ್ಲ. ಈಗ ಏನಾಗಬೇಕಾಗ್ಯದ? ನಿಮ್ಮ ರಿಸಲ್ಟ್ ಇಷ್ಟೆಲ್ಲ ತಿಳ್ಕೊಂಡಿದ್ರದ್ದು ರಿಸಲ್ಟ್ ಏನದಪ್ಪ ಅಂದ್ರೆ ನಿಮ್ಮ ದುಃಖ ನಾಶ ಆಗಿರಬೇಕು. ದುಃಖ ನಾಶನೇ ನಿಮ್ಮ ರಿಸಲ್ಟ್ ಅದು. ಇಲ್ಲೇ ರಿಸಲ್ಟ್ ಇರೋದು. ಬಹಳ ಚಂದ ವೇದಿಕೆ ಮೇಲೆ ಕೂತ್ ಪಾಠ ಹೇಳಿವಿ, ಬಹಳ ಚಂದ ಕೂತು ಕೇಳಿವಿ, ಹೇಳಿ ಕೇಳಿ ಅಳಬುರುಕರಾಗಿ ಹೇಳ ಒಬ್ಬ ಅಳಬುರುಕ, ಕೇಳ ಒಬ್ಬ ಅಳಬುರುಕ, ಇಬ್ರು ಕೂಡಿ ಹೊಳೆ ಹುಣಸೆ ಹಣ್ಣು ತೊಳೆದಂಗ ಮಾಡಿದ್ರೆ ಆಗಂಗಿಲ್ಲ.
ದುಃಖ ನಾಶ ಆಗ್ಬೇಕು. ನನ್ನ ಹತ್ರ ಏನೇನು ದುಃಖಗಳದವ ಪಟ್ಟಿ ಮಾಡ್ರಿ. ಎದರ ದುಃಖದವ? ಸಂಸಾರ ದುಃಖ, ಹುಟ್ಟು ಸಾವುಗಳ ದುಃಖ, ಪಾಪ ಪುಣ್ಯದ ಭಯದ ದುಃಖ, ಮುಂದಿನ ಜನ್ಮಕ್ಕೆ ಏನಾಗಿ ಹುಡ್ತೀನಿ ಅಂತ ದುಃಖ, ಸಂಬಂಧಗಳ ದುಃಖ, ಹೆಂಡತಿ ಸಮಸ್ಯೆ, ಮಕ್ಕಳ ಸಮಸ್ಯೆ, ಹ ರೊಕ್ಕ ರೂಪಾಯಿ ಬಡತನ ಶ್ರೀಮಂತಿಕೆ ಸಮಸ್ಯೆ, ಆಸ್ತಿ ಪಾಸ್ತಿ ಸಮಸ್ಯೆ, ಎಲ್ಲ ಓಸು ಏನದವ? ನೀವು ಆಭಾಸ ರೂಪದಲ್ಲಿ ಇದ್ದಾಗ ಇವೆಲ್ಲ ಏನಾಗ್ತವ? ನಿಮ್ಮ ಕೊಳ್ಳೆಗೆ ಬೀಳ್ತವ, ಚಿಂತಿ ಭಯ ದುಃಖ ಉಂಟು ಮಾಡ್ತವ. ಇವೆಲ್ಲ ಓಸು ಏನಾಗಬೇಕು? ಕರ್ತವ್ಯ ಮಾಡಬೇಕು. ಆದರೆ ಇವು ಯಾವು ನನ್ನವು ಅಲ್ಲ, ಇವು ಯಾವು ನಾನಲ್ಲ, ನಾನು ಬ್ರಹ್ಮನಿದ್ದೇನೆ ಅಂತೇಳಿ ನಾವು ಇವು ಇವು ಇದ್ರ ಬಗ್ಗೆ ನಾನು ನನ್ನದು ಅನ್ನೋ ಭಾವನೆ ಇರ್ಲಾರ್ದೆ ಇವೆಲ್ಲ ಕರ್ತವ್ಯಗಳು ಮಾಡ್ಲಕ್ ಆಗ್ತದ ಇಲ್ಲ? ಸುಮ್ ಮಾಡ್ಕೊತ ಹೋಗೋದಪ್ಪ. ಈಗ ಡಾಕ್ಟರ್ ಅದನ, ಅವನ್ ಅವನ ಇನ್ಚಾರ್ಜ್ನಾಗ ಒಂದು ನೂರು ಪೇಷಂಟ್ ಅಡ್ಮಿಟ್ ಆಗ್ಯಾವ. ನೂರು ಪೇಷಂಟಿಗೆ ಅವನ್ ನೋಡ್ಕೊತಾನ. ಯಾವಾಗಾರೆ ಸತ್ರ ಅವ ಏನು ಅಳ್ತಾನೇನು? ಯಾವಾಗಾರೆ ಜಡ್ ಹೆಚ್ಚಾದ್ರೆ ಅಳ್ತಾನೇನು ಅವನು? ಮತ್ತೆ ಯಾವಾಗಾರೆ ಆರಾಮ ಆಯ್ತು ಅಂತಂದ್ರೆ ಅವೇನ್ ಭಾರಿ ಖುಷಿ ಪಟ್ಟು ಕುಣಿತಾನೇನು ಡಾಕ್ಟರ್? ಆ ಪೇಷಂಟಿಂದ ರೋಗ ಹೆಚ್ಚಾಗೋದು ಕಡಿಮೆ ಆಗೋದು ಮತ್ತ ಆ ಪೇಷಂಟ್ ಬದುಕೋದು ಸಾಯೋದಕ್ಕೆ ಡಾಕ್ಟರ್ ಏನಾರ ಸಂಬಂಧ ಅದನೇನು? ಸುಮ್ ಟ್ರೀಟ್ಮೆಂಟ್ ಕೊಡ್ಕೋತ ಹೋಗ್ತಾ ಇರ್ತಾನ ಇಲ್ಲ? ಹಾ, ಏನಾಗ್ಯದ ನಿನ್ಗೆ ಕೇಳ್ತಾನ, ಹೆಂಗದ ನಿನ್ನೆ ಹೆಂಗಿತ್ತು, ಇವತ್ತು ಹೆಂಗಿತ್ತು, ನಿನ್ನ ಲಕ್ಷಣ ನಿನ್ನೆ ಹೆಂಗಿತ್ತಲ್ಲಪ್ಪ, ಇವತ್ತು ಲಕ್ಷಣ ಇಂಪ್ರೂವ್ ಆಗ್ಯದ, ಚಂದ ನಕ್ಕೋತ್ ಮಾತಾಡ್ಲಕತ್ತಿದಿ, ಮಕ್ಕೊಂಡವ್ ಎದ್ದು ಕುಂದಿರ್ಲಕತ್ತಿದಿ, ಎದ್ದು ಕುಂತವ್ ಎದ್ದು ನಿಂದಿರ್ಲಕತ್ತಿದಿ, ಎದ್ದು ನಿಂತವ್ ಎದ್ದು ಅಡ್ಡಾಡ್ಲಕತ್ತಿದಿ, ನಿಂದ ನೀ ಎಲ್ಲ ಮಾಡ್ಕೊಳಕತ್ತಿದಿ, ಚಲೋ ಆಯ್ತು ನೋಡಪ್ಪ ಆರಾಮದಿ ಅಂತೇಳಿ ನಿಮಗೆ ಸಮಾಧಾನ ಪಡಿಸ್ತಾನ. ಅವನಿಗೆ ಏನಾರ ಅದರಿಂದ ಏನಾರ ಸಂಬಂಧ ಸಮಾಧಾನ ಅದ ಏನ್ರ ಅದಕ್ಕೆ? ಏ ನೀನ್ ಟ್ರೀಟ್ಮೆಂಟ್ ಕೊಟ್ಟೆ ಹಿಂಗಾಗ್ಬಿಟ್ಟಲ್ಲಪ್ಪ, ಪೂರ್ತಿ ಮಾತ್ ಇನ್ನ ಇಟ್ ಪರಿಸ್ಥಿತಿ ಗಂಭೀರ ಆಯ್ತು, ಹೆಂಗ್ ಮಾಡ್ಬೇಕು ಅಂತೇಳಿ ಅವ ಅವ್ರ ಸಂಗಡ ಕೂತ್ ಅಳ್ತಾನೆ ನಾವು ಡಾಕ್ಟರ್. ಅವನು ಅವನೊಳಗೆ ನಾನು ನನ್ನದು ಅನ್ನೋದು ಏನಾರ ಇರ್ತದೇನ ಪೇಷಂಟಿನ ಸುಖ ದುಃಖದಾಗ, ರೋಗ ಆರೋಗ್ಯದಾಗ? ಹೆಂಗ ಇರ್ತದ ಇರಲ್ಲ? ಸುಮ್ ಗಪ್ ಕೂತ್ರೆ ಏನ್ ಮಾಡ್ಲ? ನಿರ್ಲಿಪ್ತ ಇರ್ತಾನಿಲ್ಲ ಅವ.
ಹ್ಮ್ ಈಗ ಡಾಕ್ಟರ್ ಹೆಂಗ್ ಪೇಷಂಟ್ಗಳು ಟ್ರೀಟ್ಮೆಂಟ್ ಮಾಡ್ತಾರೆ ಹಂಗ ನೀವು ಎಲ್ಲ ಓಸು ಡಾಕ್ಟರ್ ಆದಂಗ ಆಗ್ಬೇಕು, ಎಲ್ಲ ಓಟು ಕೇಳ್ಬೇಕು, ಎಲ್ಲದಕ್ಕ ನೀವೇನ್ ಮಾಡ್ಬೇಕಾಟ್ ಮಾಡಿ ನಿಮ್ ಪಾಡಿಗೆ ನೀವು ಇರ್ಬೇಕು. ಏನ ಅಹಂ ಬ್ರಹ್ಮಾತ್ಮ ಇದೀನಿ, ಈ ಸಂಬಂಧ ನನಗೆ ಸಂಬಂಧ ಇಲ್ಲ, ಈ ಸಂಪತ್ತುಗಳು ಸಂಬಂಧ ಇಲ್ಲ ಅಂತ ಹೇಳೋ ಬಿಡಂಗಿಲ್ಲ. ಬ್ರಹ್ಮನಾಗಿ ನೀವು ಹೆಂಗಿರ್ಬೇಕು? ನಿರ್ಲಿಪ್ತವಾಗಿ, ಅಸಂಗ. ಬ್ರಹ್ಮ ಹೆಂಗದನ? ಅಸಂಗ. ಅಸಂಗನಾಗಿ ಸಂಘ ಮಾಡ್ಬೇಕು, ಅಸಂಗನ ಸಂಘ ಇರ್ಬೇಕು. ಈಗ ನಮ್ಮ ಹೆಂಗದವ? ಸಂಘದ ಸಂಘ ಅದವ. ನೀವು ಸಂಘದ ಸಂಘ ಇದ್ದದಕ್ಕೆ ದುಃಖ ಆಗ್ತದ. ಅಸಂಗನಾಗಿ ಸಂಘ ಮಾಡಿದ್ರೆ ಹೆಂಗಿರ್ತದ? ದುಃಖ ನಾಶ ರಿಸಲ್ಟ್. ನಿಮಗ್ ದುಃಖ ಆಲಕತ್ತದ. ನನ್ನ ಮಗಂದು ನೋಡಿ ಹಿಂಗ ಆಲಕತ್ತದ್ರಿ, ಮಗಳದ್ ನೋಡಿ ಹಿಂಗ ಆಲಕತ್ತದ್ರಿ, ಹೆಂಡತಿದ್ ನೋಡಿ ಹಿಂಗ ಆಲಕತ್ತರಿ, ಗಂಡದ್ ನೋಡಿ ಹಿಂಗ ಆಲಕತ್ತದ್ರಿ, ಹ ಫ್ರೆಂಡ್ ಕಿಂಗಿದ್ದ ಹಂಗಾಯ್ತು ಹೆಂಗಾಯ್ತು, ಎಲ್ಲರದು ಅವ್ರವ್ರ ಪಾಸ್ಬುಕ್ನಾಗ ಅವ್ರವ್ರ ಪಾಪ ಪುಣ್ಯ, ಅವ್ರವ್ರ ಆಯುಷ್ಯ, ಅವ್ರವ್ರ ಭೋಗ, ಯಾವಾಗ ಹುಟ್ಟಬೇಕು ಯಾವಾಗ ಸಾಯ್ಬೇಕು ಏನಾಗಬೇಕು, ಅವ್ರ ಹಣ ಬರ್ದಾಗ ಏನೇನಾಗದ ಆತಿರ್ತದೆ. ನೀನ್ ಯಾಕೆ ಸಂಘ ಮಾಡ್ಲಕ್ ಹೋಗ್ತಿದಿ? ಅಸಂಗನಾಗಿ ಸಂಗನಾಗಿರೋ ಅದ್ರೊಳಗೆ ನಿನ್ನ ಶರೀರದ ಬಗ್ಗೆನೇ ನೀನು ಸಂಗನಾಗ್ಬೇಡ ಅಂತ ಹೇಳುವಾಗ ಆ ಶರೀರದಿಂದ ಭಿನ್ನವಾದ ಇತರ ಸಂಬಂಧಿಗಳ ಸಂಬಂಧಗಳಲ್ಲಿ ಸಂಘ ಮಾಡಿ ಗೋಳಾಡೋದು. ಅಸಂಗ ಅಸಂಗ ಅಸಂಗ, ಅಸಂಗದ ಸಂಘ ಮಾಡ್ಲಕ್ ಬರ್ತದ ಇಲ್ಲ ಹೇಳ್ರಿ. ಬರಲ್ರಿ, ಅದಂಗ ಆಗ್ತದ್ರಿ ಅಂತಿದ್ರ ಅಂತಂದ್ರೆ ಇದು ಬ್ರಹ್ಮಜ್ಞಾನ ಸುಳ್ಳಾಗ್ತದೆ. ಹ್ಮ್ ಕೌರವರು ಪಾಂಡವರು ವಂಶ ನಿರ್ವಂಶ ಆಗಿ ಹೋಗಿತ್ತು ಒಂದು ಕಾಲಕ್ಕ. ಹ ಒಬ್ಬ ಮಹರ್ಷಿಗೆ ಕರೆಸಿ, ಹ ಅವ್ರು ಯಾರು? ಧೃತರಾಷ್ಟ್ರ, ಪಾಂಡುರಾಜ, ಇನ್ನೊಬ್ಬ ಅವರೆಲ್ಲರೂ ಯಾರಲ್ಲಿಂದ ಹುಟ್ಟಿದ್ರು ಅವರು? ಹ ನಿಯೋಗ ಪದ್ಧತಿಲಿಂತ ಹುಟ್ಟಿದ್ರು. ಆ ಮನೆತನದ ಸೊಸೆದರಿಗೆ ಜೊತೆಗೆ ನಿಯೋಗ ಪದ್ಧತಿಲಿಂತ ಅವ್ರು ಹುಟ್ಟಿದ್ರು. ಹುಟ್ಟಿದ ಮೇಲೆ ಆ ಋಷಿ ಹೆಂಗಿದ್ದ ಅಲ್ಲಿ? ಏ ನನ್ನ ಸಂಗಟ ನೀವು ಈ ರೀತಿ ಸಂಘ ಮಾಡ್ರಿ, ಇನ್ ಮುಂದೆ ನನಗೆ ಬೇಕಿದ್ದಾಗ ಬರ್ರಿ ಅಂತಿದ್ನ ಅವನು. ಕೇವಲ ಸಂತಾನೋತ್ಪತ್ತಿ ಉದ್ದೇಶಕ್ಕೆ ಅವ ಬಂದು ಹೋಗಿ ಅವನ ತಲೆಗೆ ಏನಾರ ಇತ್ತೇನ ಅಲ್ಲಿ? ಆ ಮನೆತನದ ಆ ಹೆಣ್ಮಕ್ಳ ತಲೆಗೆ ಅವನ ಬಗ್ಗೆ ಏನಾರ ಇತ್ತ? ಅವನ ತಲೆಗೆ ಏನಾರ ಇತ್ತ ಈ ಹೆಣ್ಮಕ್ಳ ಬಗ್ಗೆ? ಹೆಂಗಿತ್ತು? ಅಸಂಗದ ಸಂಘ.
ಅಸಂಗದ ಸಂಘ ನಿಯೋಗ ಪದ್ಧತಿ ಕೇಳಿರಿಲ್ಲ, ಇದೆಲ್ಲ ಕತಿ ಗೊತ್ತದ ಇಲ್ಲ? ವಿಡಿಯೋ ಹಾಕ್ತೀನಿ ಕೇಳ್ರಿ. ಇವತ್ತ ನಿಯೋಗ ಪದ್ಧತಿ ಬಗ್ಗೆ ಒಂದ್ ಸ್ವಲ್ಪ ಹಾಕ್ರಿ ಸರ್ ಅಂದ್ರೆ ಹಾಕ್ತೀನಿ, ಸ್ವಲ್ಪ ನೆನಪು ಮಾಡ್ರಿ. ಅದಕ್ಕೆ ಏನು ರಿಸಲ್ಟ್ ಏನಪ್ಪ, ನೀವು ಇಷ್ಟೆಲ್ಲ ಕೇಳಿದ್ದರದು ಮಾಡಿದ್ದರದು ರಿಸಲ್ಟ್ ಏನಂದ್ರೆ ದುಃಖ ನಿವೃತ್ತಿ ಅಲ್ರಿ. ನಿಮ್ ದುಃಖ ಎಟ್ ನಿವೃತ್ತಿ ಆಗ್ಯದ, ನಾ ಇಟ್ಟು ಪಾಠ ಹೇಳಿನಿ, ನಿಮ್ ದುಃಖ ಎಟ್ ನಿವೃತ್ತಿ ಆಗ್ಯದ, ಮೊದಲು ಏನು ದುಃಖ ಇದ್ದು ನಿಮ್ಮದು ನೀವು ಏನೇನ ಅರೆ ಅದು ಕರ್ಕೊಂಬರಕ್ ಹೋಗಕತ್ತೀನಿ, ಬರೋ ತನಕ ಸ್ವಲ್ಪ ಬಿಯರ್ ಮಾಡ್ತೀರ ಒಂದು ಟೆನ್ ಮಿನಿಟ್ಸ್ ಏನ್ ಬಂದ್ ಮಾಡಿಬಿಡ್ತೀರ ಇವತ್ತಿನ ಪಾಠ ಸಾಕ? ಹ್ಮ್ ಹ್ಮ್ ಬೇಡಲ್ಲ? ಹ್ಮ್ ಆಯ್ತು, ಹ್ಮ್ ನಾಳೆ ಕಂಟಿನ್ಯೂ ಮಾಡಮು. ಇದು ದುಃಖ ನಿವೃತ್ತಿ. ನಮಗೆ ದುಃಖ ಏನೇನು ಇತ್ತು, ನೀವು ನಮ್ಮ ದುಃಖ ಕಡಿಮೆ ಆಗ್ಯದ್ರಿ, ನಮ್ಮ ದುಃಖ ಹೆಚ್ಚಾಗ್ಯದ್ರಿ ಅನ್ನೋದ್ರ ಬಗ್ಗೆ ನಿಮ್ಮ ಅನುಭವ ಹೇಳ್ಬೇಕು ನಾಳೆ. ಒಂದ್ ಸ್ವಲ್ಪ ನಿಮ್ಮದ್ ನೀವು ನೋಡ್ಕೋಬೇಕು, ನಿಮ್ಮ ದುಃಖದ ಪ್ರಮಾಣ ಏನಿತ್ತು ಈ ಪಾಠಕ್ಕೆ ಸೇರೋದಕ್ಕಿಂತ ಮೊದಲು. ಭಯ, ದುಃಖ, ಚಿಂತೆ.